ಯಾವ್ದು ಯಾವುದು?
ಇಲ್ಲಿ ಇಲ್ಲಿ ಒಂದುಂಟು ಕಲ್ಲಲ್ಲೊಂದು. ಎಲ್ಲಿ ಎಲ್ಲಿ ಕಲ್ಲು?
ಹ್ಮ್ ಇಲ್ಲಿ.
ಪರೀಕ್ಷೆ ಮಾಡಿ.
ಹುಡುಕುದೇ ಕಷ್ಟ ಈಗ ನಮಗೆ.
ಹಾ, ಸರಿ.
ನಾನು ವಿನ್, ನಾನು ವಿನ್ನು.
ಹೀಗೆ.
ಹಾ.
ಅಡಿಯಿಂದ.
ಹಾ. ಆ, ಹಾಗೆ ಪರೀಕ್ಷೆ ಮಾಡಬೇಕು. ಮಣ್ಣಿನಲ್ಲಿ ಎಲ್ಲಿ ಇದೆ ಅಂತ ಅದು ಗುರುತಿಸಬೇಕು. ಹಾ, ನೀವು ಕ- ಕಲ್ತ್ರಿ.
ನಿಜ, ಈಗ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದ್ರೆ ಒಳ್ಳೇದಲ್ಲ ಈ ರೀತಿಯ ಜನರ ಜೊತೆಗೆ.
ಹಾ, ಓ ಓ.
ಸೌತೆಕಾಯಿಯನ್ನ ಮೊದಲೇ ಬೇಯಿಸ್ಲಿಕ್ಕೆ ಇಟ್ಟಿದ್ದೇವೆ. ಈಗ ಇದಕ್ಕೆ ಮಸಾಲೆ, ಆಮೇಲೆ ಅಣಬೆಯನ್ನ ಹಾಕಿದ್ರೆ ಆಯ್ತು. ಅಣಬೆ ಕೇವಲ ಐದು ನಿಮಿಷ ಬೆಂದ್ರೆ ಸಾಕಾಗತ್ತೆ. ಬೆಂದ ಸೌತೆಕಾಯಿ ಜೊತೆಗೆ ನೀರುಳ್ಳಿ, ಅಣಬೆ. ಅಂದ್ರೆ ಕೆಲವೊಂದು ಸಿಪ್ಪೆ ತೆಗಿಲಿಕ್ಕಾಗುವಂಥದ್ದನ್ನ ಸಿಪ್ಪೆ ತೆಗೆದೇ ಹಾಕ್ತೇವೆ, ಇಲ್ಲ ತೀರ ಸಣ್ಣದಿರುವುದನ್ನ ಬಿದ್ದು ಸಿಪ್ಪೆನೆ ಹಾಕಿ ಇಟ್ಟಿರ್ತೇವೆ. ಸೌತೆಕಾಯಿಯನ್ನ ಮೊದಲೇ ಬೇಯಿಸಬೇಕು. ಆ ನಂತರ ನೀರುಳ್ಳಿ ಮತ್ತೆ ಅಣಬೆ, ಅದಕ್ಕೆ ಉಪ್ಪು.
ತುಂಬ ಅಣಬೆ ಸಿಕ್ಕರೆ ಕೇವಲ ಅಣಬೆದ್ದೇ ಪಲ್ಯ ಮಾಡಬಹುದು. ಇದಕ್ಕೀಗ ತೆಂಗಿನಕಾಯಿ ತುರಿ ಮತ್ತು ಕೇವಲ ಮೆಣಸನ್ನ ಹಾಕಿದಂತಹ ಮಸಾಲೆ, ಸ್ವಲ್ಪ ಅರಸಿನ ಹುಡಿಯನ್ನ ಹಾಕಿದ್ರಾಯ್ತು. ಕೆಲವರು ಮಸಾಲೆಗೆ ಹುಳಿಯನ್ನು ಬೇಕಾದರೂ ಹಾಕ್ಬೋದು, ಆದರೆ ಸೌತೆಕಾಯಿಯೇ ಸ್ವಲ್ಪ ಹುಳಿ ಬರೋದ್ರಿಂದ ನಾವು ಹುಳಿ ಹಾಕಿಲ್ಲ. ಇದಕ್ಕೀಗ ನೀರುಳ್ಳಿ ಒಗ್ಗರಣೆ. ಈ ವರ್ಷದ ಮೊದಲ ಕಲ್ಲಣಬೆಯ ಪದಾರ್ಥ, ಬನ್ನಿ ಟೇಸ್ಟ್ ನೋಡೋಣ. ಆಹಾ, ಅದರದ್ದೊಂದು ಪರಿಮಳ ಇದೆಯಲ್ಲ. ಇದಕ್ಕೆ ಸೌತೆ, ನನಗೆ ವೈಯಕ್ತಿಕ ಸೌತೆಕಾಯಿ ಹಾಕದಿದ್ದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಕೇವಲ ಅಣಬೆ ಮಾತ್ರ ತಿನ್ಲಿಕ್ಕೆ ಖುಷಿ ಆಗುತ್ತೆ. ಆದರೆ ಸ್ವಲ್ಪ ಕಮ್ಮಿ ಸಿಕ್ಕಾಗ ಜಾಸ್ತಿ ಒದಗಬೇಕು ಅಂತ ಹೇಳ್ಕೊಂಡು ಇದನ್ನು ಹಾಕ್ತಾರೆ. ನನಗೆ ಈ ರೀತಿಯ ಪದಾರ್ಥಕ್ಕಿಂತ ಪಣ್ಣ ಉಪ್ಕರಿ ಅಂತ ಹೇಳ್ತಾರೆ, ಅದು ನನಗೆ ಬಹಳ ಇಷ್ಟ. ತುಂಬ ಚೆನ್ನಾಗಿದೆ. ಆಹಾ, ಅಲ್ಲಿ ಸೌತೆಕಾಯಿಗೂ ಕೂಡ ಅಣಬೆಯ ಪರಿಮಳವೇ ಬರೋದು, ಅದ್ಭುತ ಅದು. ನೀವು ಕೂಡ ಟ್ರೈ ಮಾಡಿ. ಈಗ ನೀವು ಕಾರ್ಕಳದಲ್ಲಿ ಅಥವಾ ಬೇರೆ ಬೇರೆ ಪೇಟೆಗಳ ತಗೊಳ್ಳಿಕ್ಕೆ ಹೋದರೆ ಒಂದು ಸೇರಿಗೆ ಆರುನೂರಿಂದ ಸಾವಿರ, ಸಾವಿರದ ಇನ್ನೂರು ರೂಪಾಯಿವರೆಗೂ ಇದೆ. ಯಾಕಂದರೆ ಅಷ್ಟು ಬೇಡಿಕೆ ಇದೆ. ತುಂಬ ಚೆನ್ನಾಗಿದೆ, ನೀವು ಟ್ರೈ ಮಾಡಿ. ನಮಸ್ಕಾರ.